জয় বনলতা দল রাজ্যপালের জয় জয় 19 জন ಈ ರಾಜ್ಯ ಕಂಡಂತಹ ದೇಶ ಕಂಡಂತಹ ಮಹಾನ್ ಕಲಾವಿದರಾದಂತಹ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತೇಳನೇ ಜನ್ಮದಿನೋತ್ಸವ ಇವತ್ತು ಜನ್ಮ ಜಯಂತ್ಯೋತ್ಸವ ಅದರ ಶುಭಾಶಯವನ್ನು ಅದರ ಶುಭಾಶಯಗಳನ್ನು ಅಖಂಡ ಕನ್ನಡಿಗರಿಗೆ ತಿಳಿಸೋದಕ್ಕೆ ಬಯಸ್ತೇನೆ ಇವತ್ತು ಆಡು ಮುಟ್ಟದ ಸೊಪ್ಪಿಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡದ ಪಾತ್ರಗಳಿಲ್ಲ ಪಾತ್ರಗಳ ಮೂಲಕವೇ ಕನ್ನಡಿಗರ ಹೃನ್ಮನಗಳಲ್ಲಿ ನೆಲೆಸಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರವ್ರು ಅವರು ಅನೇಕ ಬಿರುದು ಬಾವುಲೆಗಳನ್ನು ಪಡೆದಿರ್ತಕ್ಕಂಥವ್ರು ಅದು ಪದ್ಮಭೂಷಣ ಇರ್ಬೋದು ಪದ್ಮ ವಿಭೂಷಣ ಇರ್ಬೋದು ರಸಿಕರ ರಾಜ ಇರ್ಬೋದು ದಾದಾ ಪಾಲ್ಕೆ ಪ್ರಶಸ್ತಿ ಇರ್ಬೋದು ಕರ್ನಾಟಕ ರತ್ನ ಇರ್ಬೋದು ಅದು ಹೇಳ್ತಾ ಹೋದರೆ ಅನೇಕ ಅನೇಕ ಮತ್ತು ಪ್ರತಿಷ್ಠಿತ ಅಮೇರಿಕ ಕೋ ಅಮೇರಿಕ ದೇಶದವ್ರು ಕೊಡ್ತಕ್ಕಂಥ ಕೆಂಟಕಿ ಕರ್ನಲ್ ಪ್ರಶಸ್ತಿ ಇರ್ಬೋದು ಈ ರೀತಿ ಅನೇಕ ಪ್ರಶಸ್ತಿಗಳನ್ನು ಪಡೆದಿರತಕ್ಕಂತಹ ಮತ್ತು ಗಾಯನಕ್ಕಾಗಿಯೇ ರಾಷ್ಟ್ರ ಪ್ರಶಸ್ತಿ ಪಡೆದಂತಹ ಭಾರತದ ಏಕೈಕ ನಾಯಕ ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಅವರು ಸಿನಿಮಾಗಳ ಮುಖಾಂತರನೇ ಸಿನಿಮಾಗಳ ಸಂದೇಶದ ಮುಖಾಂತರನೇ ಜನರನ್ನು ಒಗ್ಗೂಡಿಸಿ ಜನರಿಗೆ ಉತ್ತಮ ಸಂದೇಶವನ್ನು ಕೊಡ್ತಾ ಇದ್ದಂತಹ ನಟರು ಇವತ್ತು ಕಲಾ ಸರಸ್ವತಿಯ ಹಿರಿಯ ಮಗ ಕಲಾ ಸರಸ್ವತಿಯ ಹಿರಿಯ ಮಗನಾಗಿ ಕನ್ನಡಿಗರ ಆರಾಧ್ಯ ದೈವರಾಗಿ ಅಭಿಮಾನಿಗಳನ್ನು ದೇವರುಗಳು ಅಂತೇಳಿದಂಥ ಮೊಟ್ಟ ಮೊದಲ ನಾಯಕ ನಟರಾಗಿ ಇವತ್ತು ರಾಜ್ಯದ ಜನತೆಯ ಹೃದಯಗಳಲ್ಲಿ ಅಮರವಾಗಿ ಅಜರಾಮರವಾಗಿ ನಿಂತಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅವರು ಬದುಕಿದರೆ ಇವತ್ತು ತೊಂಬತ್ತೇಳನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಿದ್ದೀವಿ ಇವತ್ತು ನಮ್ಮೆಲ್ರಿಗೂ ಖುಷಿ ಆಗುತ್ತೆ ಅವರು ಅನೇಕ ಸಿನಿಮಾಗಳನ್ನು ಬಹುಶಃ ಅವ್ರದ್ದು ಇನ್ನೂರಾರು ಸಿನಿಮಾಗಳು ಇನ್ನೂರಾರು ಸಿನಿಮಾಗಳಲ್ಲಿ ನಾನು ವಿಷ್ಣುವರ್ಧನ್ ಅಭಿಮಾನಿ ಪಕ್ಕಾ ಅಭಿಮಾನಿ ಅವರ ಸಿನಿಮಾಗಳು ಇನ್ನೂರಾರು ಸಿನಿಮಾಗಳಲ್ಲಿ ಬಹುತೇಕ ಒಂದು ನೂರ ಎಪ್ಪತ್ತೈದು ಸಿನಿಮಾ ನಾನು ನೋಡಿದ್ದೀನಿ ಅಷ್ಟು ಕನ್ನಡಿಗರ ಎಲ್ಲರ ಅಭಿಮಾನಿಗಳ ಅಭಿಮಾನಿ ಡಾಕ್ಟರ್ ರಾಜ್ಕುಮಾರ್ ಅವರು ಸೊ ಹಾಗಾಗಿ ಎಲ್ಲರೂ ಕೂಡ ಈಗ ಒಂದು ಸರಳ ಜೀವನವನ್ನು ನಡೆಸ್ತಾ ಇದ್ದಂತ ಅವರು ಸಿನಿಮಾದಲ್ಲಿ ಸಿನಿಮಾ ತೆರೆ ಮೇಲೆ ಹೇಗೆ ರಾರಾಜಿಸ್ತಾ ಇದ್ದರು ತೆರೆಯ ಹಿಂದೆ ಅವರು ನಿಜವಾದ ಸರಳ ಜೀವನ ನಡೆಸ್ತಾ ಇದ್ದಂಥವ್ರು ಸೊ ತೆರೆ ಮೇಲೆ ವ್ಯಾಘ್ರರಾಗಿ ಉಗ್ರ ನರಸಿಂಹನಾಗಿ ರಾವಣನೂ ಅವರೇ ರಾಮನು ಅವರೇ ಕನಕದಾಸರು ಅವರೇ ಪುರಂದ್ರದಾಸರು ಅವರೇ ಕೃಷ್ಣನೂ ಅವರೇ ವಿಷ್ಣುವು ಅವರೇ ಇಮ್ಮಡಿ ಪುಲಿಕೇಶನು ಅವರೇ ಮಯೂರನು ಅವರೇ ಸೊ ಆ ರೀತಿ ಅವರ ಪಾತ್ರಗಳು ಹೇಳೋಕ್ಕೆ ಸಾಧ್ಯ ಇಲ್ಲ ಬಹುತ ಬಹುಶಃ ಭಾರತ ಚಿತ್ರರಂಗದಲ್ಲಿ ಬಹುತೇಕ ಎಲ್ಲ ರೀತಿಯಾದ ಪಾತ್ರಗಳನ್ನು ವೈವಿಧ್ಯಮಯವಾದಂಥ ಪಾತ್ರಗಳನ್ನು ಮಾಡಿದಂತಹ ಏಕೈಕ ನಟ ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮ ಅವರ ನಂತರ ಬಂದಂತಹ ಅವರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ರಂಗಕ್ಕೆ ಬರ್ತಾರೆ ಅವರು ಬಂದ ನಂತರ ಅವರ ಜೊತೆಯಲ್ಲಿ ಅನೇಕ ಉದಯ್ ಕುಮಾರ್ ಅವರ್ಬೋದು ಕಲ್ಯಾಣ್ ಕುಮಾರ್ ಅವ್ರು ಇರ್ಬೋದು ರಾಜೇಶ್ ಅವರು ಇರ್ಬೋದು ಅವರೆಲ್ಲರೂ ಬಂದರು ಅದರ ನಂತರ ಎಪ್ಪತ್ತರ ದಶಕದಲ್ಲಿ ವಿಷ್ಣುವರ್ಧನ್ ಅವರಿರ್ಬೋದು ಅಂಬರೀಷ್ ಅವ್ರಿರ್ಬೋದು ಬೇರೆ ಬೇರೆಯವರೆಲ್ಲ ಬಂದರು ಸೊ ಹಾಗಾಗಿ ಅವರ ಅವರ ಅವರನ್ನು ನೋಡ್ಕೊಂಡು ಬಂದಂಥ ಅನೇಕ ಕಲಾವಿದರು ಇವತ್ತು ಭಾರತ ಚಿತ್ರರಂಗದಲ್ಲಿ ಅನೇಕ ಜನರಿದ್ದಾರೆ ರಾಜ್ಕುಮಾರ್ ಅವ್ರನ್ನ ನೋಡಿ ಬೆಳೆದಂಥ ಕಲಾವಿದರು ಭಾಳ ಅವರ ವೈಯಕ್ತಿಕ ನಡತೆ ನಡೆ ನುಡಿಯನ್ನು ನೋಡಿ ತಮ್ಮ ಜೀವನ ಜೀವನದ ಬದುಕಿನಲ್ಲಿ ಅಳವಡ್ಸ್ಕೊಂಡಂಥವ್ರು ಅನೇಕ ಜನ ಹಾಗಾಗಿ ಅಂಥ ಮೇರು ಕಲಾವಿದರ ಒಂದು ಜನ್ಮ ದಿನೋತ್ಸವ ಇವತ್ತು ಇಡೀ ರಾಜ್ಯಾದ್ಯಂತ ಭಾಳ ಅದ್ಧೂರಿಯಾಗಿ ವೈಭವವಾಗಿ ಮತ್ತು ಬೇರೆ ಬೇರೆ ಕಡೆಯಲ್ಲಿ ನಾನು ಬೆಳಗ್ಗೆಯಿಂದ ಟಿ ವಿ ನೋಡ್ತಾ ಇದ್ದೆ ರಕ್ತದಾನ ಶಿಬಿರ ಅನ್ನದಾನ ಶಿಬಿರ ಮತ್ತು ಅವರು ನೇತ್ರದಾನ ಮಾಡಿ ಎಲ್ರಿಗೂ ಸಂದೇಶವನ್ನು ಕೊಟ್ಟೋಗಿದ್ದಂಥವ್ರು ಅನೇಕ ಲಕ್ಷಾಂತರ ಜನ ಅವರು ಕಣ್ಣು ಕೊಟ್ಟ ಮೇಲೆ ಲಕ್ಷಾಂತರ ಜನ ಕಣ್ಣುಗಳನ್ನು ಕೊಟ್ಟಿರ್ತಕ್ಕಂಥವ್ರು ಹೇಗೆ ಅವರು ಮೊದಲ ಸಿನಿಮಾದಲ್ಲಿ ಬೇಡ್ರ ಕಣ್ಣಪ್ಪದಲ್ಲಿ ಕಣ್ಣನ್ನು ಕೊಟ್ಟರು ದೇವ್ರಿಗಾಗಿ ಇವತ್ತು ಅಭಿಮಾನಿ ದೇವರುಗಳಿಗಾಗಿ ಕಣ್ಣು ಕೊಟ್ಟು ಹೋದಂಥ ಏಕೈಕ ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಸೊ ಅವರ ಹುಟ್ಟುಹಬ್ಬ ಪ್ರತಿಯೊಬ್ಬರು ಕೂಡ ಇವತ್ತು ಅವರ ಕೇವಲ ರಾಜ್ಕುಮಾರ ಅಭಿಮಾನಿಗಳೆಲ್ಲ ಇವತ್ತು ಆಚರಣೆ ಮಾಡ್ತಾ ಇರೋದು ಎಲ್ಲ ನಾಯಕ ನಟ ಚಾಲ ಚಿತ್ರ ನಾಯಕ ನಟರ ಅಭಿಮಾನಿಗಳೆಲ್ಲ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅದರಲ್ಲಿ ನಾವು ಕೂಡ ಒಬ್ರು ನಮ್ಮ ಗಡಿ ಭಾಗದಲ್ಲಿ ನಮ್ಮ ಕುಮಾರ್ ಅವರು ಅವರು ಬಹಳ ಚಿಕ್ಕ ವಯಸ್ಸಿನಿಂದ ರಾಜ್ಕುಮಾರ್ ಅವರ ಅಭಿಮಾನಿ ಅನ್ನೋದಕ್ಕಿಂತ ರಾಜ್ ಕುಟುಂಬದ ಒಬ್ಬ ಸದಸ್ಯನಾಗಿ ಇಲ್ಲಿವರೆಗೂ ಕೂಡ ಭಾಳ ಅರ್ಥಗರ್ಭಿತವಾಗಿ ಅದನ್ನು ಬಿಡದೆ ರಾಜ್ಕುಮಾರ್ ಅವರ ಹುಡುಗಬ್ಬ ಇರ್ಬೋದು ಶಿವರಾಜ್ ಕುಮಾರ್ ಇರ್ಬೋದು ಪುನೀತ್ ರಾಜ್ಕುಮಾರ್ ಇರ್ಬೋದು ಅವರ ಮೂವರ ಹುಟ್ಟುಹಬ್ಬವನ್ನು ಪ್ರತಿ ವರ್ಷವನ್ನು ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ ಸೊ ಇವತ್ತು ಕನ್ನಡದ ಈ ರಾಜ್ಕುಮಾರ್ ಅವರ ಬಾವುಟವನ್ನು ರಾಜ್ಕುಮಾರ್ ಅವರ ಹೆಸರನ್ನು ನಿರಂತರವಾಗಿ ಈ ಭಾಗದಲ್ಲಿ ನಮ್ಮ ಕುಮಾರ್ ಅವರು ಮಾಡ್ತಾ ಬಂದಿದ್ದಾರೆ ಹೇಳ್ತಾ ಬಂದಿದ್ದಾರೆ ಅದನ್ನು ಜೀವಂತಗೊಳಿಸ್ಕೊಂಡಿದ್ದಾರೆ ಈ ಗಡಿ ಭಾಗದಲ್ಲಿ ಹಾಗೇ ಅವರಿಗೆ ರಾಜ್ಕುಮಾರ್ ಅವರ ಆಶೀರ್ವಾದ ಇರಲಿ ಅವರ ಕುಟುಂಬದ ಆಶೀರ್ವಾದ ಇರಲಿ ನಾನು ಕಂಡಂತೆ ರಾಜ್ಕುಮಾರ್ ಅವ್ರ ಕುಟುಂಬಕ್ಕೆ ಬಹಳ ಹತ್ರವಾಗಿರ್ತಕ್ಕಂಥವ್ರು ಈ ಭಾಗದಲ್ಲಿ ಭಾಳ ಹತ್ತಿರವಾಗಿರ್ತಕ್ಕಂಥವ್ರು ರಾಜ್ಕುಮಾರ್ ಅವರು ಕೂಡ ನಮ್ಮ ಕುಮಾರ್ ಅವ್ರನ್ನ ಗುರ್ಸ್ತಾಯಿದ್ರು ಶಿವರಾಜ್ ಕುಮಾರ್ ಬಹಳ ಹತ್ರವಾಗಿ ನೋಡ್ತಾ ಇದ್ದರು ಅವರನ್ನು ಬಹಳ ಆತ್ಮೀಯವಾಗಿ ಅಪ್ಪಿಗೆಯನ್ನು ಕೊಡ್ತಿದ್ರು ನಾನು ನೋಡಿದ್ದೀನಿ ಸೊ ಹಾಗಾಗಿ ಮತ್ತು ಪುನೀತ್ ರಾಜ್ಕುಮಾರ್ ಅವರು ಕೂಡ ಭಾಳ ಹತ್ತಿರವಾಗಿ ಅವರನ್ನು ಕಾಣ್ತಿದ್ರು ಅವ್ರಿಗೆ ಅವ್ರ ಜೊತೆಯಲ್ಲಿ ನಾವು ಯಾವತ್ತೂ ಇರ್ತೀವಿ ರಾಜ್ಕುಮಾರ್ ವಿಷ್ಣುವರ್ಧನ್ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ ಅವರು ಕನ್ನಡ ಚಿತ್ರರಂಗದ ಬುದ್ಧ ಬಸವ ಇದ್ದಾಗೆ ರಾಜ್ಕುಮಾರ್ ವಿಷ್ಣುವರ್ಧನ್ ಬುದ್ಧ ಬಸವ ಇದ್ದಾಗೆ ಯಾವತ್ತೂ ಕೂಡ ಅವರು ಅವರ ಎತ್ತರಕ್ಕೆ ಇನ್ಯಾರು ಯಾರು ಸಾಧ್ಯ ಇಲ್ಲ ಯಾರು ಏನೇ ಹೇಳ್ಬೋದು ಇವತ್ತು ಏನೇ ಟ್ರೆಂಡಿಂಗ್ ಇರ್ಬೋದು ಆ ಕಾಲದಲ್ಲಿ ಈಗ ಮಾಡದೇ ಇರ್ತಕ್ಕಂಥ ದಾಖಲೆಗಳೆಲ್ಲ ಆವತ್ತೇ ಮಾಡಿಬಿಟ್ಟಿರ್ತಕ್ಕಂಥದ್ದು ರಾಜ್ಕುಮಾರ್ ಇರ್ಬೋದು ವಿಷ್ಣುವರ್ಧನ್ ಇರ್ಬೋದು ಎಲ್ಲರೂ ಸೊ ಇವು ಈಗೆಲ್ಲ ಸುಮ್ಮನೆ ಏನೋ ಸಿನಿಮಾ ಚಿತ್ರರಂಗದಲ್ಲಿ ನಟಿಸಬೇಕು ದುಡ್ಡು ಸಂಪಾದನೆ ಇದ್ದಾರೆ ಅಷ್ಟೇ ಕಲೆಗಾಗಿ ಹುಟ್ಟಿ ಕಲೆಗಾಗಿ ಬದುಕಿ ಕಲೆಗಾಗಿ ಜೀವ ತೆತ್ತವರು ಕಲಾವಿದರು ಅನೇಕ ಜನ ಇದ್ದಾರೆ ಈ ರೀತಿ ಅದು ಹೊನ್ನಪ್ಪ ಭಾಗವತರನ್ನು ಹಿಡ್ಕೊಂಡು ಮೊನ್ನೆ ಮೊನ್ನೆ ವಿಷ್ಣುವರ್ಧನ್ವರೆಗೂ ವಿಷ್ಣುವರ್ಧನ್ ಸಹ ಎರಡು ಸಾವಿರದ ಒಂಬತ್ತರವರೆಗೂ ಅವರ ಕೊನೆ ದಿನಗಳವರೆಗೂ ಅವ್ರ ನಂತರ ಯಾರು ಅಂಥ ನಾಯಕ ನಟರುಗಳು ನಮಗೆ ಕಾಣಿಸ್ತಾ ಇಲ್ಲ ಹಾಗಾಗಿ ಅಂಥ ಕಲಾದೇವಿಯ ಒಬ್ಬ ಹಿರಿಯ ಮಗ ರಾಜ್ಕುಮಾರ್ ಇನ್ನೊಬ್ಬ ಕಿರಿಯ ಮಗ ವಿಷ್ಣುವರ್ಧನ್ ಸೊ ಇವರು ಆ ಒಂದು ಅವರ ಕಾಲಘಟ್ಟ ಮುಗಿದೋಗಿದೆ ಕನ್ನಡ ಚಿತ್ರರಂಗವನ್ನು ಬೆಳೆಸೋದಕ್ಕೆ ಇನ್ಯಾರು ಬರ್ತಾರೋ ಗೊತ್ತಿಲ್ಲ ಸೊ ಹಾಗಾಗಿ ರಾಜ್ಕುಮಾರ್ ಅವರ ಮತ್ತೆ ಈ ಮಣ್ಣಿನಲ್ಲಿ ಹುಟ್ಟಿ ಬರಲಿ ಅಂತೇಳಿ ಕೇಳ್ಕೊಳ್ತಾ ಮತ್ತೊಮ್ಮೆ ಡಾಕ್ಟರ್ ರಾಜ್ಕುಮಾರ್ ಅವರ ದಾದಾ ಸಾಹೇಬ್ ಪಾಲ್ಕೆ ಪ್ರಶಸ್ತಿ ವಿಜೇತರು ಕರ್ನಾಟಕ ರತ್ನ ಪ್ರಶಸ್ತಿ ವಿಜೇತರು ಪದ್ಮಭೂಷಣ ಪದ್ಮ ವಿಭೂಷಣ ಸೊ ಕೆಂಟಕಿ ಕರ್ನಲ್ ಕಲಾ ಕೌಸ್ತುಭ ರಸಿಕರ ರಾಜ ಗಾನ ಗಂಧರ್ವ ಗಾಯನಕ್ಕಾಗಿ ರಾಷ್ಟ್ರ ಪ್ರಶಸ್ತಿ ಪಡೆದ ಏಕೈಕ ಕಲಾವಿದ ಡಾಕ್ಟರ್ ರಾಜ್ಕುಮಾರ್ ಅವರ ಎಪ್ಪತ್ತ ತೊಂಬತ್ತ ಏಳನೇ ಜನ್ಮ ದಿನೋತ್ಸವದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ನನ್ನ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತೇಳನೇ ಜಯಂತೋತ್ಸವವನ್ನು ನಮ್ಮ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ಅತಿ ಬೆಲೆ ಗಡಿ ಭಾಗದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಇದನ್ನು ನಮ್ಮನ್ನೆಲ್ಲ ಇನ್ವೈಟ್ ಮಾಡಿರೋದಕ್ಕೆ ನಮಗೆ ತುಂಬ ಸಂತೋಷ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಯಾಕಂತಂದರೆ ರಾಜ್ಕುಮಾರ್ ಅವರ ಒಂದೊಂದು ಚಲನಚಿತ್ರಗಳು ಜನರಿಗೆ ಒಂದೊಂದು ಒಳ್ಳೆಯ ಸಂದೇಶವನ್ನು ಕೊಟ್ಟು ಈ ಕರ್ ನಮ್ಮ ರಾಜ್ಯದ ಜನರು ತುಂಬ ಬದಲಾಗಿತ್ತು ಏನೋ ಅವರ ಒಂದು ಪಾತ್ರಗಳನ್ನು ಅನುಸರಿಸಿ ಅವರ ಒಂದು ಯಾವ ರೀತಿ ನಡ್ಕೊಬೇಕು ಅವರ ನಡೆ ನುಡಿಗಳನ್ನು ಯಾ ಯಾವ ಥರ ಇರಬೇಕು ಅನ್ನೋದು ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋದರು ಅಂಥ ಒಂದು ಅದ್ಭುತವಾದಂಥ ಒಂದು ಕಲಾವಿದರು ಈ ಕಾಲಕ್ಕೆ ನಾವು ನಮ್ಮ ಮಕ್ಕಳಿಗೆ ನಮ್ಮ ಜನ್ರೇಷನ್ ಇದೆ ಈ ನಮ್ಮ ಮಕ್ಕಳ ಜನರೇಷನ್ ಅವ್ರಿಗೆ ಹೇಳ್ಕೊಡ್ಬೇಕಾದಂಥ ಒಂದು ಪರಿಸ್ಥಿತಿ ಬಂದಿದೆ ಈಗಿನ ಒಂದು ಚಲನಚಿತ್ರಗಳು ಯಾವ ರೀತಿಯಲ್ಲಿ ಬರ್ತಾ ಇದೆ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ ಎ ಓಲ್ಡ್ ಇಸ್ ಗೋಲ್ಡ್ ಅಂದಾಗೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಚಲನಚಿತ್ರಗಳನ್ನು ಈಗಲೂ ನೋಡಿ ಜನ ಕಲಿ ಕಲಿಬೇಕು ಆ ಒಂದು ಮಟ್ಟಕ್ಕೆ ನಮ್ಮ ಮಕ್ಕಳನ್ನೂ ಆ ಚಲನಚಿತ್ರಗಳನ್ನು ನೋಡೋದಕ್ಕೆ ನಾವೇ ಪ್ರೇರೇಪಿಸಿ ಅವರ ಒಂದು ಯಾವ ರೀತಿ ನಮ್ಮ ಸಮಾಜಕ್ಕೆ ಸಂದೇಶಗಳನ್ನು ಕೊಡ್ತಾ ಇದ್ದರು ಅದನ್ನು ನಮ್ಮ ಮಕ್ಕಳಿಗೂ ಹೇಳ್ಕೊಟ್ರೆ ನಮ್ಮ ಸಮಾಜ ಉತ್ತಮವಾದಂಥ ಒಂದು ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತೇಳನೇ ಜನ್ಮ ದಿನೋತ್ಸವದ ಅಂಗವಾಗಿ ನಮ್ಮ ವಿಶೇಷವಾಗಿ ನಮ್ಮ ಕುಮಾರ್ ಅವರು ಹಾಗೆ ನಾವು ವಿಶೇಷವಾಗಿ ನಾವು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕು ಯಾಕಂತಂದರೆ ಈ ಗಡಿ ಭಾಗದಲ್ಲಿ ರಾಜ್ಕುಮಾರ್ ಅವರ ಅಭಿಮಾನಿಯಾಗಿ ನಾವು ಅಭಿಮಾನಿಗಳೇ ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳೇ ಆದರೆ ಆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಈ ಒಂದು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ಕುಮಾರ್ ಅವ್ರಿಗೆ ನಾವು ವಿಶೇಷವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ ಹಾಗೆಯೇ ನಮ್ಮ ಕರ್ನಾಟಕದ ಜನತೆಗೆ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತೇಳು ಜಯಂತೋತ್ಸವದ ಅಂಗ ಜನ್ಮದಿನದ ಶುಭಾಶಯಗಳನ್ನು ಕೊಡ್ತಾ ಇದ್ದೀವಿ ಕನ್ನಡ ನಾಡು ಕಂಡ ನಟ ಸಾರ್ವಭೌಮ ಗಂಧರ್ವ ರಸಿಕರ ರಾಜ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಹುಟ್ಟುಹಬ್ಬವನ್ನು ಇವತ್ತು ನಮ್ಮ ಅತ್ತಿ ಬೆಲೆಯ ಗಡಿನಾಡು ಭಾಗದಲ್ಲಿ ನಮ್ಮ ಅವರ ನೇತೃತ್ವದಲ್ಲಿ ಹಾಗೂ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷ ಮಂಜುನಾಥ್ ದೇವರವರು ಹಾಗೆ ನಮ್ಮ ಅತ್ತಿ ಬೆಲೆಯ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಶ್ರೀ ವೇಣೂರವರು ಹಾಗೆ ನಮ್ಮ ಕುಮಾರ್ ಅವರ ಎಲ್ಲ ರಾಜ್ಕುಮಾರ್ ಅಭಿಮಾನಿಗಳ ಸ್ನೇಹಿತರು ಇವತ್ತು ಬಹಳ ವಿಜೃಂಭಣೆಯಿಂದ ಪ್ರತಿ ವರ್ಷವೂ ಸಹ ಅವರ ಮಕ್ಕಳ ಹಾದಿಯಾಗಿ ಎಲ್ಲರ ಹುಟ್ಟುಬ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡ್ಕೊಂಡ್ಬಂದು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮುಖಂಡಗಳನ್ನು ಕರೆಸಿ ನಾವೆಲ್ಲರೂ ಸಹ ಇವತ್ತು ಈ ಮಕ್ಕಳು ಅಣ್ಣವರ ಹಾದಿಯಲ್ಲಿ ಇವತ್ತು ಅವರು ಮಾಡಿರ್ತಕ್ಕಂಥ ಏನೋ ಒಂದು ನಟನೆ ಇದೆ ಆ ನಟನೆಯಲ್ಲಿ ಅವರ ಜೀವಂತಿಕೆಯನ್ನು ಎಷ್ಟು ತುಂಬಿ ತುಂಬಿರ್ತಾರೋ ಅದೇ ಹಾದಿಯಲ್ಲಿ ಇವತ್ತು ನಾವು ಸಹ ಸಾಗಬೇಕು ಅನ್ನೋದಕ್ಕೆ ಕರೆ ಮುಂದಿನ ಪೀಳಿಗೆಗೆ ಹಿಂದೆ ಇಂತಿಂಥ ಮಹಾನ್ ನಟರಿದ್ದರು ಯಾಕಂದರೆ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಕಲ್ಯಾಣ್ ಕುಮಾರ್ ಆಗ್ಬೋದು ಉದಯ್ ಕುಮಾರ್ ಆಗ್ಬೋದು ಹಾಗೆ ನಮ್ಮ ಹಿರಿಯ ನಟ ಬಾಲಣ್ಣ ಅವರು ಬಾಲಕೃಷ್ಣರವರು ಇಂಥವರೆಲ್ಲ ಅವ್ರ ಜೊತೆಯಲ್ಲಿದ್ದು ಅವರ ಮತ್ತು ರಾಜೇಶ್ರವರು ಬಹಳ ದೊಡ್ಡ ದೊಡ್ಡ ಕಲಾವಿದರು ಪ್ರಸಾದ್ ಅವರು ತುಗುದೀಪ್ ಶ್ರೀನಿವಾಸರವರು ಇಂಥವರೆಲ್ಲರೂ ರಾಜ್ಕುಮಾರ್ ಅವರ ಹಾದಿಯಲ್ಲಿ ಬಂದಂಥವ್ರ ಜೊತೆಯಲ್ಲಿ ಬಂದು ಅವರು ಪಾತ್ರಗಳು ಬೇರೆ ಆದರೂ ಸಹ ನಾವೆಲ್ಲರೂ ಒಂದೇ ಅನ್ನೋ ಭಾವನೆಯಲ್ಲಿ ಕನ್ನಡ ತಾಯಿಯ ಮಕ್ಕಳು ಕನ್ನಡ ಚಿತ್ರರಂಗವನ್ನು ಉಳಿಸಿ ಬೆಳೆಸೋ ಪ್ರಯತ್ನದಲ್ಲಿ ಎಲ್ಲರೂ ಸಾಗಿದ್ದಾರೆ ಅದೇ ರೀತಿಯಾಗಿ ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಅವರು ಗಾಯನದಲ್ಲಿ ಅಂದರೆ ಅವರು ಓದಿರ್ತಕ್ಕಂಥದ್ದು ಮೂರನೇ ತಾರೀಕು ತ ತರಗತಿ ಆದರೂ ಅವರ ಏನು ಸ್ವರದಲ್ಲಿ ಎಲ್ಲಿತ್ತಂದರೆ सरस्वती पुत्र ने ಅವರಲ್ಲಿ ಹುಟ್ಟಿತ್ತು ಅನ್ನೋದಕ್ಕೆ ನಿಜಕ್ಕೂ ಅದು ಒಂದು ಇದಾಗ್ತದೆ ಅಂತಹ ಹಾಡುಗಳನ್ನು ಹಾಡಿ ಇವತ್ತು ಅವರೇನು ಕಾಳಿಯ ಮೇಲೆ ಹಾಡಿರ್ತಕ್ಕಂಥ ಹಾಡು ಮತ್ತು ನಮ್ಮ ಏನು ತ ಕುಮಾರ್ ಮಂಗಾರಪ್ಪ ಅವರ ಸಿನಿಮಾದಲ್ಲಿ ಅಶ್ವಮೇಧ ಅನ್ನೋ ಹಾಡನ್ನು ಹಾಡಿ ಇವತ್ತಿಗೂ ಸಹ ಆ ಮೈ ಜುಮ್ ಜುಮ್ ಎನಿಸ್ತದೆ ಅವರ ಹಾಡನ್ನು ಕೇಳ ಅಂಥ ಒಂದು ಸರಸ್ವತಿ ಅವರಲ್ಲಿ ಒಲಿದ್ದು ಅಂದರೆ ಇವತ್ತು ನಾವು ನಿಜಕ್ಕೂ ಕನ್ನಡಿಗರು ನಾವು ಧನ್ಯರು ಯಾಕಂದರೆ ರಾಜ್ಕುಮಾರವನ್ನ ಎಲ್ಲ ಕಡೆಯೂ ಎಲ್ಲ ರಾಜ್ಯಗಳು ಎಲ್ಲ ಬೇರೆ ಬೇರೆ ಭಾಷಿಕರು ಸಹ ಇಷ್ಟಪಡ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಕ ರಾಜ್ಕುಮಾರ್ ಅವರು ಅವರ ಜೊತೆಯಲ್ಲಾಗಿ ವಿಷ್ಣುವರ್ಧನ್ ಅವರು ಸಹ ಇವತ್ತು ವಿಶ್ವಖಂಡನ ಅವರು ವಿಷ್ಣು ವಿಷ್ಣುವರ್ಧನ್ ಆಗಿರುತ್ತೆ ಇಡೀ ವಿಶ್ವದಲ್ಲೆಡೆ ವಿಷ್ಣುವರ್ಧನ್ ಹೆಸರಿದೆ ಹಾಗಾಗಿ ಇವತ್ತು ಕನ್ನಡದ ಎರಡು ಕಣ್ಣುಗಳು ಡಾಕ್ಟರ್ ರಾಜ್ಕುಮಾರ್ ವಿಷ್ಣುವರ್ಧನ್ ಇದ್ದರು ಅವರು ಇವತ್ತು ನಮ್ಮನ್ನು ನಮ್ಮ ಜೊತೆಲಿ ಹೋದರು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋ ಮುಖಾಂತರ ಇವತ್ತು ಎಲ್ಲರ ಮನ ಮನಗಳಲ್ಲಿ ಮನಸ್ಸುಗಳಲ್ಲಿ ಉಳಿಯುವಂಥ ಪ್ರಯತ್ನವನ್ನು ನಮ್ಮ ಕುಮಾರ ಆಗಿ ಅವರ ಸ್ನೇಹಿತರು ಮಾಡಿದ್ದಾರೆ ಅವ್ರಿಗೆ ಇನ್ನೂ ದೇವರು ಆಯುಸ್ಸು ಆರೋಗ್ಯ ಐಶ್ವರ್ಯವನ್ನು ಕೊಡಲಿ ಇಂತಹ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಹೆಚ್ಚು ಹೆಚ್ಚು ಜನರಿಗೆ ಒಂದು ಮನೋರಂಜನೆಗಳ ಮುಖಾಂತರ ನಮ್ಮ ಕನ್ನಡದ ನಟರು ಇದ್ದರೂ ಇಂತಿಂತಹ ನಟರಿಂದ ನಾವಿವತ್ತು ಅನೇಕ ಮುಂದಿನ ಪೀಳಿಗೆಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಅವರ ಚಲನಚಿತ್ರಗಳನ್ನು ನೋಡಿ ನಮ್ಮ ಬದುಕಿನ ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಇದೊಂದು ನಿದರ್ಶನ ಹಾಗಾಗಿ ಪ್ರತಿಯೊಬ್ಬರು ಸಹ ಇವತ್ತು ಕನ್ನಡದ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಹೆಚ್ಚು ಭಾಗವಹಿಸಿ ಭಾಗವಹಿಸಬೇಕು ಕನ್ನಡದ ಕಾರ್ಯಕ್ರಮ ಯಾರೇ ಮಾಡಲಿ ಇದು ನಮ್ಮ ಕಾರ್ಯಕ್ರಮ ನಮ್ಮ ಕನ್ನಡಿಗರ ಕಾರ್ಯಕ್ರಮ ಗಡಿನಾಡ ಮಕ್ಕಳಲ್ಲಿ ನಾವು ಇದೆಲ್ಲ ಒಂದು ಒಗ್ಗಟ್ಟಿನ ಬಲ ತೋರಿಸ್ತಾ ಇದ್ದೇವೆ ಆ ಬಲದೊಂದಿಗೆ ನಾವೆಲ್ಲರೂ ಒಂದು ಗುಂಪಾಗಬೇಕು ಕನ್ನಡಿಗರ ಒಗ್ಗಟ್ಟಿನ ಶಕ್ತಿ ಪ್ರದರ್ಶನ ಇವತ್ತು ಆಗಬೇಕಾಗಿದೆ ಅದರಿಂದ ರಾಜ್ಕುಮಾರ್ ಅವರನ್ನ ಪ್ರೇರಣೆಯನ್ನು ತಗೊಂಡು ವಿಷ್ಣುವರ್ಧನ್ ಅವರ ಪ್ರೇರಣೆ ತಗೊಂಡು ಅಂಬರೀಷ್ ಅವರು ಶಂಕರ್ನಾಗು ಅನಂತ್ನಾಗೂ ಹೀಗೆ ಬಹಳಷ್ಟು ಜನ ಕನ್ನಡ ಚಿತ್ರರಂಗದ ಅವರ ಜೀವವನ್ನು ಉಸಿರಾಗಿ ಕೊಟ್ಟಿರೋದ್ರಿಂದ ಹಾಗಾಗಿ ಅವರೆಲ್ಲರೂ ನಾವು ನಮ್ಮ ಜೊತೆಯಲ್ಲಿ ಅಳವಡಿಸ್ಕೊಂಡು ಮುಂದೆ ಸಾಗೋಣ ಅನ್ನೋದಕ್ಕೆ ಇದೊಂದು ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ದಿನ ಎಲ್ಲ ನಮ್ಮ ಕನ್ನಡದ ಮಕ್ಕಳಿಗೆ ಒಳ್ಳೆಯದಾಗಲಿ ನಾಡಿನಾದ್ಯಂತ ಅವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಎಲ್ಲರೂ ಆಚರಿಸ್ತಾ ಇದ್ದಾರೆ ಅವರೆಲ್ಲರೂ ಸಹ ಆ ತಾಯಿ ಭುವನೇಶ್ವರಿ ಒಳ್ಳೇದು ಮಾಡಿದಂತಹ ಸಂದರ್ಭದಲ್ಲಿ ವಿದ್ಯ ಕೇಸರಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ರಾಜರತ್ನ ಪುನೀತ್ ರಾಜ್ಕುಮಾರ್ ಹಾಗೂ ಶಿವರಾಜ್ ಕುಮಾರ್ ಅಭಿಮಾನಿ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅತ್ತಿ ಬೆಲೆ ವೃತ್ತದ ಬಳಿ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತೇಳನೇ ಹುಟ್ಟುಹಬ್ಬವನ್ನು ಆಚರಿಸೋ ಆಚರಿಸುತ್ತಿದ್ದೇವೆ ಎಲ್ಲ ಅತ್ತಿ ಬೆಲೆ ಅಭಿಮಾನಿಗಳ ಸಹಕಾರದಿಂದ ಹಾಗೂ ನಮ್ಮ ಮಂಜುನಾಥ ದೇವರು ಅವರು ನಮ್ಮ ಬೇಡುವರು ಮಾಜಿ ರವಿಯವರು ಅವರ ಮಂಕಲ್ ಅವರು ಅವರ ನಮ್ಮ ಗಣೇಶ್ ಅವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಮುಂದೆ ಇನ್ನೂ ಮಾಡೋಕ್ಕೆ ಅವಕಾಶ ದೇವರ ಆಶೀರ್ವಾದದಿಂದ ಕೊಡಲಿ ಅಂತ ಕೇಳ್ತಾರೆ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ತೊಂಬತ್ತೇಳನೇ ಹುಟ್ಟುಹಬ್ಬದ ಅಂಗವಾಗಿ ಅತ್ತೆ ಬೆಲೆ ಗಡಿಭಾಗದಲ್ಲಿ ಅರ್ಥ ಅರ್ಥಪೂರ್ಣವಾಗಿ ಅರ್ಥಗರ್ಭಿತವಾಗಿ ಎಲ್ಲ ನಟರ ಅಭಿಮಾನಿಗಳು ಸೇರಿ ಮಾಡ್ತಾ ಇರ್ತಕ್ಕಂಥ ಈ ಸಂ ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೃತ್ಪೂರ್ವಕ ಅಂತ ತಿಳಿಸ್ತಾ ಡಾಕ್ಟರ್ ರಾಜ್ಕುಮಾರ್ ಅವರ ಈ ತೊಂಬತ್ತೇಳನೇ ಹುಟ್ಟುಹಬ್ಬ ಎಲ್ಲರೂ ಮಾದರಿಯಾರ ಮಾದರಿಯಾಗಬೇಕು ಯಾಕಂದರೆ ಅವರ ಚಿತ್ರಗಳು ಅಂಡೋರ್ ಚಿತ್ರಗಳು ಎಲ್ಲ ನಟಗಳ ಜೊತೆ ಇದ್ದಂಥ ಒಂದು ಬಾಂಧವ್ಯ ಇವತ್ತು ನಮ್ಮಲ್ಲಿ ಹೀಗೆ ನಮ್ಮ ಗಡಿನಾಡದಲ್ಲಿ ಅದೇ ರೀತಿ ಬಾ ಭಾವಿಸ್ತಾ ಇದೆ ಅದಕ್ಕೆ ತುಂಬ ಧನ್ಯವಾದಗಳು ಅಂತ ತಿಳಿಸಿ ಎಲ್ಲರಿಗೂ ಮನೆ ಅಭಿಮಾನಿಗಳ ಬಳಗ ಕರ್ನಾಟಕ ಅಖಿಲ ಕರ್ನಾಟಕ ದೊಡ್ಡ ಮನೆ ಅಭಿಮಾನಿಗಳ ಬಳಗ ಹಾಗೂ ಜೂನಿಯರ್ ಮೆಗಾ ಪವರ್ ಸ್ಟಾರ್ ಯುವರಾಜ್ ಕುಮಾರ್ ಅಭಿಮಾನಿಗಳ ಬಳಗ ರಾಯಲ್ ಸ್ಟಾರ್ ವಿನಯ್ ರಾಜ್ಕುಮಾರ್ ಅಭಿಮಾನಿಗಳ ಬಳಗ ವತಿಯಿಂದ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ತೊಂಬತ್ತಾರನೇ ಹುಟ್ಟುಹಬ್ಬದ ಶುಭಾಶಯಗಳು